ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹಿಂದಿಂದ ಎಲ್ಲ ನೀವು ಬ್ಯಾಕ್ಗ್ರೌಂಡ್ ನೋಡಿ ಕಂಡು ಹಿಡ್ದಿರ್ಬೋದ ನಾನು ಎಲ್ಲಿದನಪ್ಪ ಅಂತಂತೇಳಿ. ರಾಜಸ್ಥಾನಿ ಕಲ್ಚರ್ ನೋಡ್ರೆ ನಾವು ಇರ್ತೇವೆ ರಾಜಸ್ಥಾನ ಒಳಗೆ. ಹೌದ್ರಿ, ನಾನು ಈಗ ಜಸ್ಟ್ ನಮ್ಮ ಭಾರತ ದರ್ಶನ ಸೀರೀಸ್ ಒಳಗೆ ಎಂಟ್ರಾಗೇವಿ ರಾಜಸ್ಥಾನದ ಸಿಟಿ ಆಫ್ ಲೇಕ್ಸ್ ಉದಯಪುರಿಗೆ. ಹೆವನ್ ಅಂತ ಹೇಳಿ ಇದನ್ನು ಕರೀತಾರೆ. ಈ ಸಿಟಿನೇ ಇವತ್ತು ನಿಮಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ಬೇಕಂತೇಳಿ. ಹಿಂದಿನ ಸಲ ಬಂದಿದ್ದೆ, ಅಷ್ಟು ಡೀಟೇಲ್ಡಾಗಿ ಏನು ಕವರ್ ಮಾಡಿರಲಿಲ್ಲ ನಾನು ನಿಮ್ಗೆ. ಬರೀ ಹಡ್ಬಿಡಿ ಒಳಗೆ ಒಂದು ಹತ್ತು ನಿಮಿಷದ ಲಾಗ್ ನಿಮಗೆ ಮಾಡಿ ನಾನು ತೋರಿಸಿದ್ದೆ. ಬಟ್ ಈಗ ನಾನು ಎರಡರಿಂದ ಮೂರು ದಿನ ಉದಯಪುರ ಒಳಗೆ ಇರೋದ್ರಿಂದ ನಿಮಗೆ ಫುಲ್ ಡೀಟೇಲ್ಡ್ ಉದಯಪುರದ ಇಟಿನೇರಿ ಕೊಡ್ತೀನಿ. ಹೆಂಗೆ ನೀವು ಅಡ್ಡಾಡ್ಬೋದು ಕಮ್ಮಿ ಬಜೆಟ್ ಒಳಗೆ ಮತ್ತು ಬೆಸ್ಟ್ ನಿಮ್ಗೆ ಹೋಟೆಲ್ ನಾನು ಸಜೆಸ್ಟ್ ಮಾಡ್ತೀನಿ. ನಾನೀಗ ಇದೀನಿ ಹೋಟೆಲ್ ಮೆವಾಡಿ ವಿಲ್ಲಾ ಒಳಗೆ. ಇಲ್ಲಿ ನೋಡ್ರಿ, ಇಲ್ಲ ಏನೈತ್ರಿ ಇದು ಇಂಟೀರಿಯರ್ಸ್ ನೋಡ್ರಿ, ಇದು ಹೋಟೆಲ್ ರೀ, ಇದು ಯಾವುದು ಪ್ಯಾಲೇಸ್ ಒಳಗಿಲ್ಲ ನಾನು. ಮತ್ತು ಇದು ನಮ್ಮ ರೂಮ್ ಎಲ್ಲ ನಾಲ್ಕು ಜನ ಹುಡುಗರು ಅದೇವಲ್ಲ, ಬಾಯ್ಸ್ ಹಾಸ್ಟೆಲ್ ಆಗಿಬಿಟ್ಟೈತಿ. ಆದ್ರೆ ಭಾರಿ ಬೆಸ್ಟ್ ಐತಿ ನೋಡ್ರಿ. ಇಲ್ಲ ಸಪ್ರೇಟ್ ಬೆಡ್ಸ್ ಎಲ್ಲ ನಿಮ್ಗೆ ನೋಡಕ್ಕೆ ಸಿಗ್ತಾವ. ನಾನು ಸಾರಿ ಕೇಳ್ತೀನಿ ಇಂಥದಕ್ಕೆಲ್ಲ. ಬಟ್ ನಮ್ಮ ರೂಮಿಂದ ವ್ಯೂ ನೋಡ್ರಿ, ಇದು ಎಷ್ಟು ಮಸ್ತ್ ಐತಿ, ಪೂರ್ತಿ ಲೇಕ್ ವ್ಯೂ ಐತಿ. ನಾನು ಸಿಟಿ ಆಫ್ ಲೇಕ್ಸ್ ಅಂದಿದ್ದನ್ನ ಇದಕ್ಕನ ಈ ಫುಲ್ ಸಿಟಿನ ಇವತ್ತು ನಿಮ್ಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀವಿ. ನಮ್ಮ ಜೊತೆ ಇವತ್ತು ಅದಾರ ರಾಹುಲ್ ಭಯ್ಯ, the king of Bihar. कैसे हो भैया?
बढ़िया बढ़िया, फर्स्ट क्लास।
ಹಾಂ, ಇಲ್ಲಿ ನೋಡ್ರಿ, ಇಲ್ಲ ಹಲೋ ಎಲ್ ಪಿ ಸಾವ್ ಖಾವು.
All set to proceed.
चलिए राइट बराबर राइट।
ಹಾಂ ನೋಡ್ರಿ, ಇಲ್ಲಿ ನಾವು ವಾಕಿ ಟಾಕಿ Use ಮಾಡತ್ತೇವೆ ಈಗ.
Done, copy.
ನಾವು ಉದಯಪುರಕ್ಕೆ ಯಾಕೆ ಬಂದೇವಪ್ಪ ಅಂತಂತಂದ್ರೆ ದಿವ್ಯಾ ಅಕ್ಕರ್ದು ಬರ್ಡೇ ಐತಿ. ಹ್ಯಾಪಿ ಬರ್ಡೇ ದಿವ್ಯಾ ದೀದಿ.
Thank you.
ಇವ್ರದ್ದು ಬರ್ಡೇ ಐತಿ, ಸಂದೀಪ್ ಯಾರ್ದು ಬರ್ಡೇ ಐತಿ. ಇದು ಹೋಟೆಲ್ ಐತಲ್ಲ, ಹೊರಗಿಂದ ಪ್ರಾಪರ್ಟಿ ಇಷ್ಟು ಮಸ್ತ್ ನೋಡಕ್ಕೆ ಸಿಗುತ್ತೆ ನೋಡ್ರಿ. ಪೂರ್ತಿ ನಿಮ್ಗೆ ರಾಜಸ್ಥಾನಿದ ಅದೇನು ಕಲ್ಚರ್ ಇರ್ತಲ್ಲ, ಅದ ನಿಮ್ಗೆ ಎದ್ದು ಕಾಣುತ್ತೆ ನಮ್ಮ ಹೋಟೆಲ್ ಒಳಗೆ. ಇಲ್ಲಿ ಹೋಟೆಲಿಂದ ಮುಂದೆ ನೋಡಿದ ಹುಡುಕ ನಾನಂತೂ ನಿಮ್ಗೆ ಲೇಕ್ ತೋರಿಸಿದೆ. ಇದು ಬಂದ್ಬಿಟ್ಟ ಸ್ವರೂಪ್ ಸಾಗರ್ ಲೇಕ್. ಇಲ್ಲಿ ನಿಮ್ಗೆ ಒಂದು ಹೋಟೆಲ್ನೂ ಐತಿ ಮ್ಯಾಲೆ, ಜಲ್ಸಾ ರೆಸ್ಟೋರೆಂಟ್, ಪ್ಯೂರ್ ವೆಜ್. ಉದಯಪುರ ಒಳಗೆ ಇಲ್ಲಿ ಬೆಸ್ಟ್ ಸಿಗುವಂಥ ಊಟ ಮತ್ತು ಇಲ್ಲಿ ಸಿಗುವಂಥ ನಿಮಗೆ ಸ್ಟೇ ಎಲ್ಲೂ ಸಿಗಂಗಿಲ್ಲ, ಬಜೆಟ್ ಫ್ರೆಂಡ್ಲಿ ಒಳಗೆ. ಬರ್ರಿ, ಅದನ್ನು ನಿಮ್ಗೆ ಜಲ್ಸಾ ರೆಸ್ಟೋರೆಂಟ್ ಟೇಸ್ಟು ಮಾಡಿಸ್ತೀನಿ. ಬಟ್ ಈಗ ಒಂದು ಸ್ವಲ್ಪ ಹೊರಗೆ ಹೋಗಿ ರಾಜಸ್ಥಾನಿದ ಲೋಕಲ್ ಶಾಪಿಂಗ್ ಮಾಡೋಣಂತ ಮತ್ತು ಒಂದು ಸ್ವಲ್ಪ ಅಡ್ಡಾಡೋಣಂತ.
इमली घाट पे हम लोग वेट कर रहे हैं नीचे, बिल्कुल घाटी उतरने के बाद।
Okay copy.
हाँ अभी आ रहे दो मिनट में।
Okay copy.
अरे हम लोग नीचे वेट कर रहे हैं, होटल की घाटी उतरते हैं ना, यहाँ पे नीचे वेट कर रहे हैं, आ जाओ।
ಹಾಂ ಆ ರೇ ಆ ರೇ ದೋ ಮಿನಿಟ್. ನಮ್ದು ಗಾಡಿ ರೆಡಿ ಐತೆ ನೋಡ್ರಿ. ರೆಂಟ್ ತೊಗೊಂಡೇವು ನಾವು ಇದನ್ನು, ಮುನ್ನೂರ ಐವತ್ತು ರೂಪಾಯಿ ಬಿದ್ದೈತಿ. ಕ್ಲಿಕ್. ಇಲ್ಲಿ ನೋಡ್ರಿ, ಇಲ್ಲೇ ಅದಾರ ಶ್ರೇಯಾನ್ಸ್ ಭಯ್ಯ. ಇವ್ರ ಜೊತೆ ನಾವು ಕಮ್ಯುನಿಕೇಟ್ ಮಾಡತ್ತಿದ್ದೀವಿ ವಾಕಿ ಟಾಕಿ ಒಳಗೆ. ಇವತ್ತು ನಮ್ಮ ಲೋಕೋ ಪೈಲಟ್ ಅದಾರ ರಾಹುಲ್ ಭಯ್ಯ, ಅವ್ರ ಜೊತೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ರುದ್ರಗೌಡ. ಹಮ್ ಕಬ್ ಅಭಿ ಕಭಿ ಅಭಿ ಖಾ ಜಾ ರಹಾ ಹೈ ಭಯ್ಯ ಹಮ್?
अभी हम लोग जा रहा है वो लोकल मार्केट जो है वो एक्सप्लोर करने। दीदी को कुछ लेना है तो वो जा रहा हम लोग अभी लेने।
ಓಕೆ. ಹಾಂ, ಟೋಟಲ್ ನಮ್ಮ ಈಗ ನಾಲ್ಕು ಗಾಡಿ ತೊಗೊಂಡೇವ್ರಿ. ಒಂದು ಗಾಡಿ ಒಳಗೆ ಸಂದೀಪ್ ಭಯ್ಯ ಮತ್ತು ಅಕ್ಕ ಅದಾರ, ಅವ್ರ ವೈಫ್.
उदयपुर का जो कुर्ता होता है ना, उदयपुरी कुर्ता, वो बहुत ही अच्छा होता है राजस्थान का।
ಹಾಂ,
पूरा सिल्क सिल्क विल्क का बना हुआ था, ट्रेडिशनल पूरा सब कुछ राजस्थानी ट्रेडिशनल का वो कुर्ता होता है।
ರಾಜ ಹಾಂ
वही चल रहे हैं हम लोग लेने।
ರಾಜಸ್ಥಾನಿ ಟ್ರೆಡಿಷ್ನಲ್ ಕುರ್ತಾ ಅಂತ ಬಾ, ನಾನು ಒಂದು ತೊಗೋತೇನೆ ರೀ ಪಕ್ಕ.
एक मूवी आया था धड़क, आप लोगों ने देखा होगा, ये पूरा उदयपुर में शूट हुआ था।
ದಡಕ್. ಹಾಂ,
साथ ही साथ जवानी है दीवानी।
ಏ ಜವಾನಿ ಹೋ ದಿವಾನಿ.
यस।
ಎಸ್, ಇಲ್ಲಿ ನೋಡ್ರಿ, ಇಲ್ಲ ಪೂರ್ತಿ ಇದೇನು ಉದಯಪುರ ಐತಲ್ಲ, ನಿಮಗೆ ಸಣ್ಣ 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 ಈ ಸ್ಟ್ರೀಟ್ಸ್ಗಳು ನಡಕ ಉದಯಪುರ ಭಾಳ ಸುಂದರವಾಗಿ ಕಾಣತ್ರಿ. ಈಗ ನಾವು ಬಂದೇವಿ ಹಾತಿಪೋಲ್ ಏರಿಯಾಗ. ಇಲ್ಲೆಲ್ಲ ನಿಮ್ಗೆ ರಾಜಸ್ಥಾನಿ ಟ್ರೆಡಿಷ್ನಲ್ ಅರ್ಬಿಗಳು ನೋಡಕ್ಕೆ ಸಿಗ್ತಾವ. ಇಲ್ಲಿ ನೋಡ್ಬೋದು ಶಾರ್ಟ್ ಕುರ್ತಿ, ಕುರ್ತಿ, ರಾಜಸ್ಥಾನಿ ಸಾಡೀಸ್. ಇಲ್ಲೆಲ್ಲ ನಿಮ್ಗೆ ಲಾಂಗ್ ಕಲೆಕ್ಷನ್ ನೋಡಕ್ಕೆ ಸಿಗುತ್ತೆ. ಅವು ನೋಡತ್ತೇವಿ ಏನು ಶಾಪಿಂಗ್ ಮಾಡೋದು ಅಂತೇಳಿ. ಸಣ್ಣ ಹುಡುಗರು ನೋಡತ್ತೀರ ಅಂತಂದ್ರೆ ಇವು ನೋಡ್ರಿ ಇಲ್ಲಿ ಟ್ರೆಡಿಷ್ನಲ್ ರಾಜಸ್ಥಾನಿ. ಇಸ್ಕೋ ಕ್ಯಾ ಬೋಲ್ತೇವೆ ಭಯ್ಯ ಈ ಡ್ರೆಸ್ಕು? ಹಾಂ, ಕೆ ಡಿ ಯು ಅಂತಂತಾರ ನೋಡ್ರಿ. ನಾವು ನೋಡೋಣ ಅಂತ ನಂಗೂ ಒಂದು ರಾಜಸ್ಥಾನಿ ಟೈಪ್ ಶರ್ಟ್ ತೊಗೊಂಡೆ ಅದ್ರೊಳಗೆ ಒಂದು ಲಾಗ್ ಶೂಟ್ ಮಾಡ್ಬೇಕಂತನೂ ಐತಿ. ಶಾರ್ಟ್ ಕುರ್ತಾ ಟ್ರೈ ಮಾಡೋದನೆ, ಹಿಂಗೈತಿ ಫಿಟ್ಟಿಂಗ. ಟಿ ಶರ್ಟ್ ಮೇಲೆ ಹಾಕೊಂಡೇನೆ, ಅವ್ರು ಇದ್ರ ಮೇಲೆ ಹಾಕೋರು ನಡೀತದೆ ಅಂದ್ರೆ ಮಸ್ತ್ ಕುಂತದ ನೋಡ್ರಿ ಇಲ್ಲಿ ಫಿಟ್. ನಂಗೆ ಶಾರ್ಟ್ ಕುರ್ತಾನು ಮಸ್ತ್ ಇಷ್ಟ ಆಗ್ತಾವ, ಅದಕ್ಕೆ ನೋಡೋದೆ ನಾನು. ಇಲ್ಲಿ ಆಪ್ಷನ್ಸ್ ಭಾಳ ಅದಾವ. ಇಲ್ಲಿ ಅನಿರುದ್ಧ ಭಯ್ಯನೂ ಟ್ರೈ ಮಾಡತ್ತಾರ, ಅಣ್ಣನೂ ಟ್ರೈ ಮಾಡತ್ತಾರ. ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ತಿ ಇದು ಶಾರ್ಟ್ ಕುರ್ತಾದನೇ ಐತಿ. ಅಂದರೂ ಇದು ನಂಗೆ ಭಾಳ ಲೈಕ್ ಆತ. ಉದಯಪುರ ಬಂದಿರಂದ್ರೆ ಟ್ರೈ ಮಾಡಲೇಬೇಕು. ಇಲ್ಲಿಂದ ನಮ್ಮ ಲೋಕೋ ಪೈಲಟ್ ಚೇಂಜ್ ಆದ್ರೆ ಅನಿರುದ್ಧ ಭಯ್ಯ ಗಾಡಿನೂ ಚೇಂಜ್ ಆತ, ನಮ್ಮ ಡ್ಯೂಟಿನೂ ಚೇಂಜ್ ಆತ. ನಾನೀಗ ಎಲ್ ಪಿ ಆಗಿ ಬಂದೀನಿ. ಏ ಕೌನ್ಸ ಗಾಡಿ ಅಮರ ಮೇಸ್ಟ್ರೋ.
Maestro maestro.
ಈಗ ಇದನ್ನು ಪ್ರೆಸ್ ಮಾಡಿ ನಾನು ಶ್ರೇಯಾಂಶ್ ಭಯ್ಯ ಜೊತೆ ಮಾತಾಡ್ತೇನೆ. हाँ, पहुंच गए आप? हम अभी आगे आगे जा रहे हैं, आप कहाँ हो, दिख नहीं रहे।
J M B crossing J M B, currently crossing J M B.
हाँ, हम पहुंच गए, आप आने का वेट कर रहे हैं.
छोटा ग्लास ऑर्डर कर सकते हो, हम लोग बस पहुंचने वाला, लाइक तीन सौ मीटर भी नहीं बचा।
ನಾವೀಗ ಸಿಟಿ ಎಕ್ಸ್ಪ್ಲೋರೇಷನ್ ಒಳಗೆ ಬಂದೇವ್ರಿ ಚಾಂದ್ಪೋಲ್ ಏರಿಯಾಗ. ಚಾಂದ್ಪೋಲ್ ಏರಿಯಾ ಒಳಗೆ ಇದು ಯಾವ್ದಪ್ಪ ಅಂಗಡಿ ಅಂತಂದ್ರೆ ಇಲ್ಲಿ ಐತೆ ನೋಡ್ರಿ, ಇಲ್ಲಿ ರಾಜಸ್ಥಾನ ರಸ್ ಭಂಡಾರ. ಇಲ್ಲಿ ನಾವು ಜ್ಯೂಸ್ ಕುಡಿಯಾಕ ಬಂದೇವಿ. ಫೇಮಸ್ ಅಂತಿದೆ ಉದಯಪುರದ. ಇಲ್ಲಿ ಏನಪ್ಪ ಅಂದ್ರೆ ಒಂದು ಸ್ಪೆಷಾಲಿಟಿ ಇಲ್ಲಿ ನಿಮಗೆ ನೋಡ್ರಿ, ಇಲ್ಲಿ ಹದಿನೈದು ರೂಪಾಯಿಗೆ ದೊಡ್ಡ ಗ್ಲಾಸ್, ಇಪ್ಪತ್ತು ರೂಪಾಯಿಗೆ ಇದು, ಇದು ಮೂವತ್ತು ರೂಪಾಯ್ದು ಏನೈತಲ್ಲ ಪೂರ್ತಿ large glass, large medium small. But ಇದೇನು ಲಾರ್ಜ್ ಐತಲ್ಲ ಒಬ್ಬರು ಫುಲ್ ಕುಡಿಯೋಕ್ಕಾಗಲ್ಲ ಅಂತ ಕುಡಿದ್ರ ಅಂದ್ರೆ ಹೊಟ್ಟೆ ತುಂಬುತ್ತಂತ್ರಿ.
मीडियम है भैया।
मीडियम ले लो।
ಮೀಡಿಯಮ್ ಬಂತ, ಇದು ಮೀಡಿಯಮ್, ಇದು ಲಾರ್ಜ್. ನೋಡ್ರಿ ಇಲ್ಲಿ ಒಂದು ಗೇನ್ ಬರುತ್ತೆ, ಇದು ಸ್ಮಾಲ್. ಸ್ಮಾಲ್ ನೋಡ್ರಿ ಇಲ್ಲಿ ಎಷ್ಟೈತಿ, ಇದು ಒಂದು ಗೇನ್ ಮ್ಯಾಲ ಬರುತ್ತೆ. ವಾ, ಆಪ್ಕಾ ಕೌನ್ ಸಾ ಲಾರ್ಜ್?
दूसरा लार्ज और मेरा मीडियम। अरे लार्ज ये बोलो ना।
ಇಲ್ಲಿ ನೋಡ್ರಿ, ಇಲ್ಲಿ ನಂದು ಲಾರ್ಜ್ ಬಂತ. ನನ್ನ ಕೈ ಒಳಗೆ ನೋಡ್ಬೋದು ನೀವು ಇಲ್ಲಿ ಪೂರ್ತಿ ಶುಗರ್ ಕೇನ್ ಜ್ಯೂಸ್ ತೊಗೊಂಡೇವು ನಾವೀಗ. ಮೂವತ್ತು ರೂಪಾಯಿಗೆ ಇಷ್ಟ ಅಂತಂದ್ರೆ ನಂಬಕ್ಕಾಗತ್ತೆ ನಿಮ್ಗೆ? ವಾ, ಭಾಳ ಕ್ವಾಂಟಿಟಿ. ಇಂಥ ದೊಡ್ಡ ಟೂರಿಸಮ್ ಪ್ಲೇಸ್ ಒಳಗೆ ಇಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿ ಇಷ್ಟು ಚಲೋ ಕ್ವಾಂಟಿಟಿನೂ ಕೊಡತ್ತಾರ. ಅರ್ಧ ಕುಡಾತ್ರನ ಆಗವತ್ ನೋಡ್ರಿ ನಂಗೆ, ಫುಲ್ ಅಂತೂ ಕುಡಿಯಾಕ ಆಗಂಗಿಲ್ಲ. ಎಷ್ಟು ದೊಡ್ಡ ಐತಿ ನೋಡ್ರಿ ಇದು. ಅರ್ಧ ಕುಡ್ದ್ನಿ ಹಂಗೂ ಇಲ್ಲ. ಹೆಂಗಂದ್ರೆ ಒಂದಷ್ಟು ಜನ ಹೆಂಗ್ ಮಾಡಿರ್ತಾರಂದ್ರ ಲೋಚ ಮಾಡಿರ್ತಾರ, ಇದ್ರೊಳಗ ಬರೀ ಬುರುಕ್ ತುಂಬಿರ್ತಾರ. ಇದೇನ್ ಫೋಮ್ ನೋಡೋದಲ್ಲ, ಫೋಮ್ ತುಂಬಿರ್ತಾರ. ಬಟ್ ಇದ್ರೊಳಗ ಒರಿಜಿನಲ್ ಆಗಿ ಶುಗರ್ ಕೇನ್ ಜ್ಯೂಸನ ಐತ್ರಿ. ಐಸನು ಜಾಸ್ತಿ ಇಲ್ಲ. ಮತ್ತೆ ಇದ್ರೊಳಗೆ ನೀವು ನೋಡ್ಬೋದಿಲ್ಲ, ನಂಗೆ ಕಾಣತೈತಿ ಜೀರಿಗೆ ಇದು ಮಿಕ್ಸರ್ ಐತಿ. ಇವ್ರ ಟ್ಯಾಗ್ಲೈನ್ ನೋಡ್ರಿ ಇಲ್ಲಿ, ಸ್ವಚ್ಛತಾ ಹಿ ಶುದ್ಧತಾ ಹಿ ಹಮಾರಿ ಪಹಚಾನ್. ಇದ ನೋಡ್ರಿ ಫೇಮಸ್ ಮ ಪರಾಟ ಗಲ್ಲಿ. ಇಲ್ಲಿ ಬಂದೇವು ನಾವು. ಗೋಬಿ ಪರಾಟ, ಆಲೂ ಪರಾಟ, ಪನ್ನೀರ್ ಪರಾಟ, ಮೇಥಿ ಪರಾಟ, ಪ್ಯಾಜ್ ಪರಾಟ, ಚೀಸ್ ಪನ್ನೀರ್ ಪರಾಟ ಅಂಥೇಳಿ. ಇಲ್ಲಿ ನೋಡ್ರಿ ಇಲ್ಲಿ, ಇಲ್ಲಿ ತಯಾರಿ ಮಾಡತ್ತಾರ ಪರಾಟದ. ಫ್ರೈ ಹೋತ ಯಾಕೆ ಭಯ್ಯ ಈ ಪರಾಟ?
ये घी बटर में फ्राई होता
ಗೀ ಬಿಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹುಡುಗ ಮಾಡದಾನ ಇಲ್ಲಿ. ಮಸ್ತ್ ಬರ್ರಿ ನೋಡೋಣಂತ ಹೆಂಗೆ ತಯಾರು ಮಾಡತ್ತಾರ. ಏ ಗೀ ಹೇಗೆ?
है। अमूल घी,
ಅಮೂಲ್ ಗೀ. ಅಮೂಲಲ್ಲಿ ನೀವು ಮುಂದಿತ್ತು ನೋಡ್ಬೋದಾ ಇದ್ರೊಳಗಿದೆ ನಿಮ್ಮ.
अमूल घी अमूल बटर में मिलेगा।
ಅರೆ ವಾ, ಪರಾಟನೂ ರೆಡಿ ಮಾಡ್ತಾರಂತೀವ್ರ. ಬಟ್ ನಾವು ಡಿಫ್ರೆಂಟ್ ಆರ್ಡ್ರ್ ಮಾಡೇವಿ. ಈ ಅಣ್ಣ ತೋರ್ಸತ್ತಾರ.
इसमें घी बटर में फ्राई होगा और अमूल सी बटर आएगा ऊपर से, चीज़ वगैरह आएगा, तंदूरी चीज़ आएगा।
ಹಾಂ ಹಾಂ ವಾह, तंदूरी सिजलर टाइप है इधर मार फुल मोगा. इसका कितना कॉस्टिंग होगा?
इसमें इसमें दो सौ बीस, दो सौ बीस वाला है, दो सौ का है, दो पराठे आएंगे उसमें।
हाँ, पैसा कितना होगा इसका? एक का दो सौ बीस एक का। ओ भैया, ये कौन सा कौन सा लेते हम?
ये आलू, ये आलू पराठा है।
ಇದ ಆಲೂಗಡ್ಡೆ ಇದೆ ಮತ್ತು ಇದ ಉಳ್ಳಾಗಡ್ಡೆ, ಅಂದ್ರೆ ಆನಿಯನ್ ಅದ ಅಂತ ಹೇಳ್ಬೋದು ನೀವು. ಅದ್ರ ಜೊತೆ ಕೊಟ್ರೆ ಇಲ್ಲೇ ಒಂದು ಥರ ಕರಿ ಕೊಟ್ರೆ ಇಲ್ಲೇ ಐತಿ ಮೊಸರು, ಇಲ್ಲೊಂಥರ ಚಟ್ನಿ ಐತಿ, ಮತ್ತು ಪಿಕಲ್ ಇಲ್ಲೇ ಐತಿ, ಪುದೀನ ಚಟ್ನಿ ಅನ್ಸತ್ತಿದೆ. ಇದೆಲ್ಲ ನೋಡ್ರಿ, ಇದ್ರ ಜೊತೆ ಕಾಂಬೋ ಐತಿ. ಟೇಸ್ಟ್ ಕೇಳೋಣಂತ.
साफ करने के लिए टिश्यू लगेगा।
ಅಣ್ಣ ಹೇಗಿತ್ತು
टेस्ट बहुत oily but tasty, extremely oily,
tasty? ಓ ಹಾಂ, ಇವ್ರ ಕೈ ನೋಡ್ಬೋದು ನೀವು ಇಲ್ಲಿ,
extremely oily,
ಪೂರಾ ತಲೆ ಇಸ್ಮೆ.
deep fried like samosa.
ನೋಡ್ರಿ, ನಾವು ಬ್ಯೂಟಿಫುಲ್ ಆಗಿರುವಂಥ ಗನ್ಗೋರ್ ಘಾಟಿಗೆ ಎಂಟ್ರ್ ಆದೀವಿ ರೀ. ಈಗ ಒಂದ್ಸಲ ಲೇಕೆ
ये पिछोला लेक,
ಪಿಚೋಲಾ ಲೇಕ್. ಟೋಟಲ್ ನೀವು ನಮ್ಗೆ ಮೂರು ದೊಡ್ಡ ದೊಡ್ಡ ಲೇಕ್ ನೋಡಕ್ಕೆ ಸಿಗ್ತಾವಲ್ಲ, ಲೇಕ್ ಪಿಚೋಲಾ, ಫತೇ ಸಾಗರ ಮತ್ತು ನಮ್ಮದು ಸ್ವರೂಪ್ ಲೇಕ್ ಒಂದು. ಬಟ್ ನಾವೀಗ ಸನ್ಸೆಟ್ ಟೈಮಲ್ಲ, ಅದಕ್ಕೆ ಬಂದೇವಿ ಲೇಕ್ ಪಿಚೋಲಾಗ. ಇದೇನು ನೋಡತ್ತಿರಲ್ಲ, ಇದು ಬಂದ್ಬಿಟ್ಟ Taj palace Udaipur.
Taj Lake City.
Taj Lake City ಕಿತ್ನಾ ಹೋಗಾ ಉಧರ್ ಏಕ್ ದಿನ ಕಾ?
वो eighty thousand minimum per night.
Per day, per night, one night stay. ಅಂದರೆ ಗನ್ಗೌರ್ ಘಾಟದ ಎಂಟ್ರೆನ್ಸ್ ಪಾಯಿಂಟ್ ಇದೇನೈತಲ್ಲ, ಇಲ್ಲೇ ಜಾಸ್ತಿ ನಾನು ನೋಡೀನಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ದು ಆಗ್ತಿರ್ತಾವ. ಓ, ಏನು ಸುಂದರ ಐತ್ರಿ ಈ ಪ್ಲೇಸ್. ಎಷ್ಟು ಬ್ಯೂಟಿಫುಲ್ ಐತೆ ಅಂತಂದ್ರೆ ನಿಮ್ಗೆ ಪ್ರತಿಯೊಂದು ಕೋಣೆ ಕೋಣೆ ಒಳಗೂ ನಿಮ್ಗೆ ಒಂದೊಂದು ಫೋಟೋಜೆನಿಕ್ ಪಾಯಿಂಟ್ ಅದಾವ, ಅಷ್ಟು ಸುಂದರವಾದ ಪಾಯಿಂಟ್ ಅದಾವ. ಫೋಟೋಜೆನಿಕ್ ಅಂತಂತಂದ್ರೆ ನಿಮ್ಗೆ ತಿಳ್ಕೊಂಬಿಟ್ರಿ ಅಷ್ಟು ಮಸ್ತ್ ಅದಾವ ನೋಡ್ರಿ. ಈ ಕೋಣೆ ಒಳಗೆ ನೋಡ್ರಿ, ಇಲ್ಲಿ ನೋಡ್ರಿ, ನೀವು ಈ ಪ್ಲೇಸ್ ಪೂರ್ತಿ ನೋಡ್ರಿ. ಮತ್ತು ಇಲ್ಲಿ ದಂಡೆ ಒಳಗೆ ನೋಡ್ರಿ, ಇಲ್ಲಿ ದಂಡೆ ಒಳಗೆ ಬಂದು ನೀವು ಆರಾಮಾಗಿ ಫೋಟೋ ಶೂಟ್ ಮಾಡ್ಬೋದು. ಆರಾಮಾಗಿ ಶಾಂತಯುತವಾಗೈತಿ, ಯಾರು ಹಲ್ಪಲ್ಲಿಲ್ಲ ಏನಿಲ್ಲ. ಇಲ್ಲಿ ನೋಡ್ಬೋದು ನೀವು, ಎಲ್ಲರೂ ಅವ್ರದವ್ರದ್ದು ಫೋಟೋ ಶೂಟ್ ಒಳಗನ ಭಾಳ ಬ್ಯುಸಿ ಅದಾರ. ಇವ್ರು ಅದನ್ನೇ ಹೇಳತ್ತಾರ ಇಲ್ಲಿ ಅಂಕಲ್. ಈಗ ಜಸ್ಟ್ ಲಿಫ್ಟ್ ಒಳಗೆ ಬಂದೀವ್ರಿ ಫಿಫ್ತ್ ಫ್ಲೋರಿಗೆ, ಜಲ್ಸಾ ರೆಸ್ಟೋರೆಂಟ್. ವಾವ್, ಉದಯಪುರದ one of the best sunsets ನೋಡ್ಬೇಕಂದ್ರೆ ನೀವು ಬರ್ಬೇಕಾ ಮೆವಾಡಿ ವಿಲಾದ ಜಲ್ಸಾ ರೆಸ್ಟೋರೆಂಟಿಗೆ. ನಮ್ದೇನಾದ್ರು ರೂಮ್ ಐತಲ್ರಿ, ರೂಮ್ ಮ್ಯಾಲನ ನಿಮ್ಗೆ ನೋಡಕ್ಕೆ ಸಿಗ್ತದೆ ಸನ್ಸೆಟ್. ವಾವ್, ಟೈಮಿಂಗ ನಾನು ನಿಮಗೆ ತೋರಿಸ್ತಾ ನೋಡ್ರಿ ಇಲ್ಲಿ. ಈಗ ಐತಿ ಆರು ಮೂವತ್ತೇಳು. ಸಕ್ಸಸ್ಫುಲಿ ಸನ್ಸೆಟ್ ಆತ. ಲೇಕ್ ಪಿಚೋಲಾದ ವಂಡರ್ಫುಲ್ ವ್ಯೂಸ್ ಜೊತೆ ನೀವು ಜಲ್ಸಾ ರೆಸ್ಟೋರೆಂಟದ tasty and delicious food enjoy ಮಾಡ್ಬೋದು. ಇದು ಪೂರ್ತಿ ಇದಷ್ಟೇ ನಾನು ಡೈನಿಂಗ್ ಏರಿಯಾ ಅನ್ಕೊಂಡಿದ್ದೆ, ಇಲ್ಲಿ ಮೇಲೇನೂ ಐತಿ. ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ತೇನಂದ್ರೆ ನೀವು ಅದಕ್ಕೂ ಇಲ್ಲೇ ಫೆಸಿಲಿಟೀಸ್ ಮಾಡಿಕೊಟ್ರ. ದೇಸಿ ಮಸಾಲ ಪಾಸ್ತಾ ಆರ್ಡರ್ ಮಾಡ್ಕೊಂಡಿವಿ. ಇಲ್ಲೈತಿ ಕ್ರಿಸ್ಪಿ ಕಾರ್ನ್, ಮತ್ತು ಇಲ್ಲೇ potato wedges, French fries type ಕಾಣದ ರೀ. ಮತ್ತು ಇಲ್ಲೈತಿ ವೈಟ್ ಸಾಸ್ ಪಾಸ್ತಾ. ಬರ್ರಿ ಪಟ್ ಪಟ್ನ ಟೇಸ್ಟ್ ನೋಡೋಣಂತ. ನನಗೆ ಭಾಳ ಬಾಯಿ ಒಳಗೆ ನೀರು ಬರ್ಸಿದ್ದ ಇದು ದೇಸಿ ಮಸಾಲ ಪಾಸ್ತಾ. ನೋಡ್ರಿ ಇಲ್ಲಿ ಪೂರ್ತಿ ಮಸಾಲ ತುಂಬಿಕೊಂಡೈತಿ ಇದ್ರೊಳಗೆ. ಟೇಸ್ಟ್ ನೋಡೋಣಂತ ಹೆಂಗಿರುತ್ತೆ. ಹ್ಞೂ ಹ್ಞೂ ವಾ, ಸ್ವಲ್ಪ ಸ್ಪೈಸಿ ಐತಿ. ಅದು ಮಸಾಲ ಒಳಗೆ ಅದು ಪಾಸ್ತಾ ಏನು ಮೈಲ್ಡ್ ಆಗ್ಯದಲ್ಲ, ಎರಡು ಕೂಡ ಫುಲ್ ಅದು ಫ್ಲೇವರ್ಫುಲ್ ಟೇಸ್ಟ್ ಕೊಡತೈತಿ. ಅದಷ್ಟೇ ಅಲ್ದ ಅದು ಸ್ಪೈಸಿ ಯಾಕಾಗೈತೆ ಅನ್ನೋಕೆ ಒಂದು ರೀಸನ್ನ ಇಲ್ಲಿ ನೋಡಿ ನೋಡ್ಬೋದು. ಕ್ಯಾಪ್ಸಿಕನ್ನ ಕ್ಯಾಪ್ಸಿಕಮ್ಮ ಮತ್ತು ಚಿಲ್ಲೀಸ್ನ ತುಂಬಿ ತುಂಬಿ ಇದ್ರೊಳಗೆ ಹಾಕ್ಯಾರ. ಇದಷ್ಟೇ ಅಲ್ದ ನಿಮಗಿಲ್ಲೇ ಬ ಟೋಸ್ಟ್ ಗತೆ ಐತಿದೆ, ಬ್ರೆಡ್ ಅನಿಸುತ್ತೆ, ಅದಕ್ಕೆ ಬಟ್ರ್ ಹಚ್ಚೋನು ಕೊಟ್ರ. ಮತ್ತಿಲ್ಲೇ ಚಿಲ್ಲಿ ಪೊಟ್ಯಾಟೊ, ಈಗ ಒಂದ್ಸಾಯ ಪೊಟ್ಯಾಟೊ.
Honey chilli, honey chilli ಅಂತಾರೆ ಇದು. ಇದ್ರ ಟೇಸ್ಟ್ ನೋಡಿ ಹೆಂಗೈತೆ.
मार के।
ಹ್ಞೂ कैसा है भैया ಟೇಸ್ಟ್? ಮಸ್ತ್. कौन सा अच्छा लगा आपको?
ये पास्ता देसी स्टाइल।
ನೋಡ್ರಿ, ನಾನು ಅದೇ ಹೇಳಿದ್ದೆ ಅಲ್ಲ, ಪಾಸ್ತಾ ನೋಡ್ರಿ. ಎಲ್ಲರೂ ಬಾಯಾಗೂ ಈಗ ನಾವು ನೋಡೋ ಪಟ್ಟಿಗೆ ಪಾಸ್ತಾನ ಐತೆ. ಬಟ್ ಭಯ ತಿನ್ನತ್ತಾರ ಹನಿ ಚಿಲ್ಲಿ. ಹನಿ ಚಿಲ್ಲಿ कैसा लगा आपको?
स्वीट लगा मुझे, क्रिस्पी कॉर्न मुझे ज़्यादा पसंद है।
ಹಾಂ, Crispy corn ಅವ್ರಿಗೆ ಕ್ರಿಸ್ಪಿ ಕಾರ್ನ್. ಬಟ್ ಆಲ್ಮೋಸ್ಟ್ ನಾವೆಲ್ಲರೂ ಏನು ತಿನ್ನತ್ತೇವಲ್ಲ, ತಿನ್ನತ್ತಿದ್ದ ದೇಸಿ ಮಸಾಲ ಪಾಸ್ತಾನ. ನಾವು ಬರ್ಡೇ ಸೆಲೆಬ್ರೇಷನ್ ಮಾಡಕ್ಕೆ ಹೊರಗೆ ಹೊಂಟೇವೆ. ಇಲ್ಲಿ ಲೇಕ್ ಪಿಚೋಲಾ ಒಳಗೆ ಕಾರಂಜಿದ ಲೈಟ್ ಶೋ ನಡ್ಸ್ಯಾರ ನೋಡ್ರಿ ಇಲ್ಲಿ. ವಾ, ಸಿಟಿ ಆಫ್ ಲೇಕ್ಸ್ ಅನ್ನಕ ನಿಮ್ಗೆ ರೀಸನ್ನ ಬೇಡ, ಕಣ್ ಮುಂದೆ ನನಗೆ ಕಾಣತತಿ. ಈಗ ನಾವು ಕ್ರಾಸ್ ಮಾಡತ್ತ ನೋಡ್ರಿ the famous Fateh Sagar lake the view point ನ. ಬರೋಣಂತ ನೆಕ್ಸ್ಟ್ ವಿಡಿಯೋದೊಳಗೆ ನಿಮ್ಗೆ ಇದನ್ನೆಲ್ಲ ಮಸ್ತ್ ದರ್ಶನ. ಫುಲ್ ಆಗ್ಯದ ನೋಡ್ರಿ ಫತೇ ಸಾಗರ್. ಕಂಟಿನ್ಯೂಸ್ ಆಗಿ ಮಳೆ ಇತ್ತಿಲ್ಲಿ ನೋಡ್ರಿ ಲೈಟಿಂಗ್. ಫತೇ ಸಾಗರ್ ಲೇಕ್ ಮುಂದನ ನಿಮ್ಗ ಸಾಕಷ್ಟು ಅಂಗಡಿಗಳು ನೋಡಕ್ ಸಿಗ್ತಾವ. ಏನಿಲ್ಲ ಅಂದ್ರೆ ಒಂದೂವರೆ ಕಿಲೋಮೀಟರ್ ಇದೆ ಸ್ಟ್ರೆಚ್ ನಿಮ್ಗೆ ನೋಡಕ್ ಸಿಗುತ್ತೆ ಪೂರ್ತಿ ಎಡ್ಜಿಗೆ ಎಡ್ಜಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಲೇಕ್ the view ನೋಡ್ಕೊಂತ ಇಲ್ಲೂ ನೀವು ಫುಡ್ ಎಂಜಾಯ್ ಮಾಡ್ಬೋದ. ಬಟ್ ನಿಮಗೆ ಪರ್ಸನಲ್ ಸ್ಪೇಸ್ ಬೇಕಂತಂದ್ರೆ ನಮ್ದ ಇದೆ ಇದೆ ಐತೆ famous food court ಏನೋ
Famous food court, famous cafe, seven black.
ಇದ ಫತೇ ಸಾಗರದ ಚೆಕ್ ಪಾಯಿಂಟ್ ಡ್ಯಾಮ್ ಇದ್ದಂಗೆ ಐತಿ, ಚೆಕ್ ಪಾಯಿಂಟ್ ಡ್ಯಾಮ್ ಇದ್ದಂಗೆ ಐತಿ ನೋಡ್ರಿ ಇಲ್ಲಿ. ಸಣ್ಣದ ಲೈಟಿಂಗ್ನು ಮಸ್ತ್ ಮಾಡ್ಯಾರ. ಓವರ್ ಫ್ಲೋ ಆಗತದ ಈಗ ಇದು.
कृपया गाड़ियां ना रोके, मूव करें, मूव मूव गाड़ी साहब, गाड़ी आगे बढ़ाए।
ವಾವ್, ಬರ್ತೈತಿಲ್ರಿ. ನಾಳೆ ಬೆಳಿಗ್ಗೆ ಬಂದು ನಿಮ್ದು ಇದನ್ನೆಲ್ಲ ಪ್ಲೇಸಸ್ ನಾವು ಎಕ್ಸ್ಪ್ಲೋರ್ ಮಾಡ್ತೇವೆ. ಫೈನಲಿ ಮಾಲಿಗೆ ಎಂಟ್ರ್ ಅದೀವಿ ನೋಡ್ರಿ. ನೆಕ್ಸಸ್ ಸೆಲೆಬ್ರೇಷನ್ ಅಂತೇಳಿ ದೊಡ್ಡ ಮಾಲ್ ಇದೆ ಉದಯಪುರದ. ಅಲ್ಟಿಮೇಟ್ ಐತ್ರಿ ಮಾಲ್ ಮಾತ್ರ. ವಾವ್ ಭಯ್ಯ, ಕ್ಯಾ ಮಸ್ತ್ ಐ ಮಾಲ್.
मस्त मॉल है पूरा, ऊपर देखो।
ಇಲ್ಲಿ ನೋಡ್ರಿ, ಇಲ್ಲಿ ಇಂಡಿಯನ್ ಮಾಲ್ ಒಳಗದೇವೋ ದುಬೈ ಮಾಲ್ ಒಳಗದೇವೋ, ಅನ್ರಿಯಲ್. ಇಷ್ಟು ಚಲೋ ಲೊಕೇಶನ್ ಒಳಗ ಇಷ್ಟು ಚಲೋ ಮಾಲ್. ವಾವ್, ಎರಡು ವರ್ಡ್ಸ್ ಇಲ್ಲಿ ನೋಡ್ರಿ. ಇವತ್ತು ಫುಲ್ ಮೂನ್ ಡೇ ಇದ್ದಂಗೆ ಐತಿ ನೋಡ್ರಿ. ಶಾಪಿಂಗ್ ಮಾಡ್ಕೊಂಡ್ ಬಂದೀವಿ ಇಲ್ಲಿ. ದಿವ್ಯಾ ದೀದಿ ಬರ್ಡೇಗೆಲ್ಲ ಏನೇನೋ ತಗೊಂಡ್ರ ಫುಲ್ ಶಾಪಿಂಗ್. ಈಗ ಹೋಗೋಣಂತ. ಬರ್ಡೇ ಸೆಲೆಬ್ರೇಷನ್ ಮಾಡ್ಬೇಕಲ್ಲ, ಗಿಫ್ಟ್ ಎಲ್ಲ ಆತ, ಶಾಪಿಂಗ್ ಆತ, ಇನ್ನ ಸೆಲೆಬ್ರೇಷನ್ ಆಗ್ಬೇಕಷ್ಟ. ಬರ್ಡೇ ಸೆಲೆಬ್ರೇಷನ್ ಅಂತೇಳಿ ಬಂದೇವಿ ದ ಮಲಿಬೋ. ಇಲ್ಲಿ ಲೊಕೇಶನ್ ನಿಮ್ಗೆ ತೋರಿಸ್ತೀನಿ, ದ ಮಲಿಬೋ.
ಗ್ಯಾಂಗ್ ಮೊದ್ಲ ಬಂದ್ ಕುಂತಾರ, ನಾವು ಒಂದ್ ಸ್ವಲ್ಪ ಅರೈವಿಂಗ್ ಲೇಟ್ ಆತ. ಮಲಿಬೋದ ಆಂಬಿಯನ್ಸ್ ನಂಗೆ ಭಾಳ ಲೈಕ್ ಆತ್ರಿ. ಇವ್ರದ್ದೇನಿದೆ ಟ್ರೀದ ಥೀಮ್ ತಗೊಂಡು ಫುಲ್ ಇದನ್ನ ಡಿಸೈನ್ ಮಾಡ್ರಲ್ಲ, ಅದು ನಿಮ್ಗೆ ಹೈಲೈಟ್ ಆಗಿ ಕಾಣುತ್ತೆ. ಇಲ್ಲಿ ನಿಮ್ಗೆ ಬಾರ್ನು ನೋಡಕ್ ಸಿಗುತ್ತೆ, ಕಾಕ್ಟೇಲ್ಸು ನೀವು ತಗೋಬೋದು. ಇಲ್ಲಿ ಬರ್ಡೇ ಕೇಕ್ ಅರೈವ್ ಆತ್ ನೋಡ್ರಿ.
लाइट में डालो ना।
फ्लाइट में करो ना छोटू।
Wait, wait.
Happy birthday to you, happy birthday to you, happy birthday.
Finally ನಮ್ಮ ಪಾರ್ಟಿದ ಐಟಮ್ಸ್ ಎಲ್ಲ ಬಂದ್ಬಿಟ್ಟವ್ರಿ. ಇಲ್ಲ ಐತಿ ನ್ಯಾಚೋಸ್, ಅವ್ರಿಗೇನೋ ಚಿಲ್ಲಿ ಫ್ಲೆಕ್ಸ್ ನಿಮ್ಗೆ ಕೋಟಿಂಗ್ ನೋಡಕ್ ಸಿಗ್ಬೋದು. ಮೇಲೆ ಒಂದ್ ಸ್ವಲ್ಪ ಚೀಸ್ ಹಾಕಿ ಅದು ಫುಲ್ ಟೆಂಪ್ಟಿಂಗ್ ಕಾಣತೈತ್ರಿ. ಇದೇನೋ ನಂಗೆ ಶೇಜ್ವಾನ್ ಚಟ್ನಿ ಅನ್ಸುತ್ತೆ. ಇಲ್ಲಿ ಕೇಕ್ ಕಟ್ಟಿಂಗ್ ಅಂತೂ ಸೆರೆಮನಿ ಆಗೈತಿ. ಇಲ್ಲಿ ಫಾರ್ಮ್ ಹೌಸ್ ಪಿಜ್ಜಾನು ಬಂದೈತಿ. ಎಲ್ಲಾರು different variety of mocktails order ಮಾಡ್ಯಾರ ಅವ್ರವ್ರಿಗೆ. ನೋಡ್ರಿ, ಹನ್ನೆರಡು ಗಂಟೆ ಆಗೈತಿ. ಹತ್ತು ಸೆಪ್ಟೆಂಬರಿಗೆ ಸಂದೀಪ್ ಬಾಯರ್ birthday. To you, happy birthday to you Jim ಜಾಜಿ, happy birthday to you.
To you, Jim Jaji.
भैया को भैया का my dear bike
Bike
First time in Udaipur.
मेरा ही साउंड आता है, मेरा इतना गाढ़ा आवाज है।
भाई मैं भाई को खिलाऊं। आओ भाई आ जाओ। अरे आओ, वो भी आपका पीस।
हाँ, पटाखे पटाखे।
हैप्पी बर्थडे मेमो भाई, हैप्पी बर्थडे।